ಹಿಂದೆಲ್ಲ ಪೋಸ್ಟ್ ಕಾರ್ಡ್ ಅಂತ ಒಂದಿತ್ತು, ಸುಮ್ಮನೆ ಬರೀ ಸುಳ್ಳೇ ಹೊಡೆಯೋರು ಅವ್ರು ಯಾವಾಗಲೂ.
MISINFORMATION ಮತ್ತು ಸುಳ್ಳು ಸುದ್ದಿ ನಾವು ಹೇಳ್ತಾ ಇದೀವಲ್ಲ, this is really creating panic.
ಸುದ್ದಿ ಅಂದರೆ ಅದು ಸತ್ಯಾಂಶ ಇದ್ದಾಗ ಮಾತ್ರ ಅದು ಸುದ್ದಿ ಆಗ್ತದೆ.
ಒಬ್ಬ ಪತ್ರಕರ್ತ ತಪ್ಪು ಮಾಡಿದ್ರೆ ರಾಷ್ಟ್ರ ಒಂದು ಆತಂಕಕ್ಕೆ ಒಳಗಾಗತ್ತೆ.
ಅಯ್ಯೋ, ವಾಟ್ಸಪ್ಪಲ್ಲಿ ಬಂತು ಅಥವಾ ಟಿವಿಯಲ್ಲಿ ಬಂತು. We should not believe everything. We should always have that questioning mind.
ಸುಳ್ಳು ಸುದ್ದಿ ಅಂದರೆ ಅದೊಂದು ರೀತಿ ಒಳಗಡೆ ಬೆಂಕಿ ಇದ್ದಂಗೆ.
ಎಗ್ಗಿಲ್ಲದೆ ಹರಡುವ ಮತ್ತು ಸಮಾಜದಲ್ಲಿ ಅಶಾಂತಿ, ಗೊಂದಲ ಉಂಟು ಮಾಡುವ ಸುಳ್ಳು ಸುದ್ದಿಗಳಿಗೆ ಕಡಿವಾಣ ಹಾಕುವುದು ಹೇಗೆ? ಸುಳ್ಳು ಸುದ್ದಿ ಮತ್ತು ನಿಜ ಸುದ್ದಿಗಳ ನಡುವಿನ ವ್ಯತ್ಯಾಸವೇನು? ಇದರಿಂದ ಸಮಾಜದ ಮೇಲೆ ಉಂಟಾಗುವ ಪರಿಣಾಮ ಎಂಥದ್ದು? ಕೆಲ ಶಕ್ತಿಗಳು ವ್ಯವಸ್ಥಿತವಾಗಿಯೇ ಸುಳ್ಳು ಸುದ್ದಿಗಳನ್ನು ಸೃಷ್ಟಿ ಮಾಡುವ ಕೆಲಸದಲ್ಲಿ ನಿರತವಾಗಿದ್ದು, ಇಂಥವರ ವಿರುದ್ಧ ತೀವ್ರ ರೀತಿಯಲ್ಲಿ ಕ್ರಮ ಜರುಗಿಸಬೇಕು. ಹೀಗೆ ಒಬ್ಬೊಬ್ಬರು ಸುಳ್ಳು ಸುದ್ದಿಗಳ ಬಗ್ಗೆ ಹೇಳಿದ್ದು ಗಾಂಧಿ ಭವನದಲ್ಲಿ ಏರ್ಪಡಿಸಲಾಗಿದ್ದ ಸುಳ್ಳು ಸುದ್ದಿ ಸಾಮಾಜಿಕ ನ್ಯಾಯದ ಮೇಲೆ ಪರಿಣಾಮ ಎಂಬ ವಿಚಾರ ಸಂಕಿರಣದಲ್ಲಿ. ಹೌದು, ಸೋಮವಾರ ವಾರ್ತಾ ಮತ್ತು ಸಾರ್ವಜನಿಕ ಸಂಪರ್ಕ ಇಲಾಖೆಯ ಸಹಯೋಗದೊಂದಿಗೆ Karnataka Madhyama Academy ಯ ವತಿಯಿಂದ ಹಮ್ಮಿಕೊಳ್ಳಲಾಗಿದ್ದ ವಿಚಾರ ಸಂಕಿರಣವನ್ನು ಉದ್ಘಾಟಿಸಿ ಮಾತನಾಡಿದ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಖಾತೆ ಸಚಿವ DINESH GUNDURAO ಅವರು, ಸುಳ್ಳು ಸುದ್ದಿಗಳನ್ನು ತಡೆಗಟ್ಟುವ ನಿಟ್ಟಿನಲ್ಲಿ ನಮ್ಮ ಸರ್ಕಾರ ಫ್ಯಾಕ್ಟ್ ಚೆಕ್ ಘಟಕಗಳನ್ನು ಆರಂಭಿಸಿದ್ದರ ಪರಿಣಾಮ ಇದೀಗ ಇಂಥ ಕೆಲಸದಲ್ಲಿ ತೊಡಗಿದವರಿಗೆ ಭಯ ಶುರುವಾಗಿದೆ ಎಂದರು.
ಸುಳ್ಳು ಮಾಹಿತಿ ಅಂತ ಹೇಳೋದು ಕೂಡ ಅದು that becomes disinformation. Disinformation is when you spread information knowing fully well that the facts are wrong. ಸುಲಭವಾಗಿ ಜನ ಕಮ್ಯುನಲ್ ಮತ್ತು ಇದಕ್ಕೆ ಇನ್ಸೈಟ್ ಮಾಡುವಂಥ ಒಂದು ವೆಬ್ಸೈಟ್ಗಳಲ್ಲಿ ಈಗ ಕಮ್ಮಿ ಆಗ್ತಾ ಇದೆ. Because laws become tighter, ಭಯ ಬರ್ತದೆ ಈಗ ನಮ್ಗೆ ಬಂದು ಹಿಡಿತಾರೆ. ಹಿಂದೆಲ್ಲ ಪೋಸ್ಟ್ ಕಾರ್ಡ್ ಅಂತ ಒಂದಿತ್ತು, ಸುಮ್ಮನೆ ಬರೀ ಸುಳ್ಳೇ ಹೊಡೆಯೋರು ಅವ್ರು ಯಾವಾಗಲೂ, ಪೋಸ್ಟ್ ಕಾರ್ಡ್ ವೆಬ್ಸೈಟ್. ಈಗ ಅಂಥವ್ರಿಗೆಲ್ಲ ಕಂಟ್ರೋಲ್ ಬಂದಿದೆ.
ವಿಚಾರ ಸಂಕಿರಣಕ್ಕೆಂದು ಆಗಮಿಸಿದ್ದ ವಿವಿಧ ಪತ್ರಕರ್ತರು ಇದೇ ವೇಳೆ Samyukta Karnataka ಡಿಜಿಟಲ್ ಮೀಡಿಯಾದೊಂದಿಗೆ ಮಾತನಾಡಿದ್ದು, ಸುಳ್ಳು ಸುದ್ದಿಗಳ ಕುರಿತು ಹೇಳಿದ್ದು ಹೀಗೆ.
ಸುಳ್ಳು ಸುದ್ದಿ ಪದ ಪ್ರಯೋಗನೇ ಅದು ಸರಿ ಅಂತ ನನ್ಗೆ ಅನ್ಸಲ್ಲ. Because lot of you are from journalism background, you have lot of teachers, you have lot of researchers. Any news and fake cannot go together. ಸುದ್ದಿ ಅಂದರೆ ಅದು ಸತ್ಯಾಂಶ ಇದ್ದಾಗ ಮಾತ್ರ ಅದು ಸುದ್ದಿ ಆಗ್ತದೆ.
So it's an extremely serious issue, but it's very difficult to say what is real, what is not. But we should always question. We should not blindly believe. ಅಯ್ಯೋ, ವಾಟ್ಸಪ್ಪಲ್ಲಿ ಬಂತು ಅಥವಾ ಟಿವಿಯಲ್ಲಿ ಬಂತು. We should not believe everything. We should always have that questioning mind.
ಅಂದರೆ ಈ ಸುಳ್ಳು ಸುದ್ದಿ ಯಾವ ರೀತಿ ಪರಿಣಾಮಗಳನ್ನು ಬೀರ್ತಾ ಇದೆ ಸಮಾಜದ ಮೇಲೆ, ಕೇವಲ ಸಾಮಾಜಿಕ ನ್ಯಾಯ ಅಂತಲ್ಲ, ಸುಳ್ಳು ಸುದ್ದಿ ಅಂದರೆ ಅದೊಂದು ರೀತಿ ಒಳಗಡೆ ಬೆಂಕಿ ಇದ್ದಂಗೆ. ನಿಮ್ಮ ದಾರಿ ಒಳಗಡೆ ಯಾರು ಬರ್ತಾರೋ ಅದೆಲ್ಲರನ್ನೂ ಸುಟ್ಕೊಂಡು ಹೋಗ್ತದೆ.
ಸೊ because misinformation ಮತ್ತು ಸುಳ್ಳು ಸುದ್ದಿ ನಾವು ಹೇಳ್ತಾ ಇದೀವಲ್ಲ, this is really creating panic. ಮೀಡಿಯಾದಲ್ಲಿ ಟೆಕ್ನಾಲಜಿ ಜಾಸ್ತಿ ಬಳಕೆ ಆಗ್ತಾ ಇದೆ. ಆ ಟೆಕ್ನಾಲಜಿಯಿಂದಾನೇ ಮಿಸ್ಯೂಸ್ ಆಗಿ ಆ information is being spread, misinformation spread ಆಗ್ತಾ ಇದೆ.
ಯಾರು ಯಾವುದೇ ವಿಡಿಯೋ ಬಗ್ಗೆ, ಯಾವುದೇ ಸುದ್ದಿ ಬಗ್ಗೆ ಅವ್ರಿಗೆ ಅನುಮಾನ ಬಂದರೆ ನಮಗೆ ತಿಳಿಸಿ, ನಾವು ಅದನ್ನು ನಿಜವೋ ಸುಳ್ಳು ಅಂತ ಹೇಳಿ ಇದು ಮಾಡ್ತೀವಿ. ಹಾಗಾಗಿ ಪ್ರತಿ ದಿವಸ ನಮ್ಮಲ್ಲಿ ಫ್ಯಾಕ್ಟ್ ಚೆಕ್ ಆಗ್ತಾ ಇರುತ್ತೆ.
ಒಬ್ಬ ವೈದ್ಯ ತಪ್ಪು ಮಾಡಿದ್ರೆ ಒಬ್ಬ ರೋಗಿ ಮಾತ್ರ ಸಾಯ್ತಾನೆ, ಒಬ್ಬ ಶಿಕ್ಷಕ ತಪ್ಪು ಮಾಡಿದ್ರೆ ಸಮಾಜ ಸಾಯತ್ತೆ, ಒಬ್ಬ ಪತ್ರಕರ್ತ ತಪ್ಪು ಮಾಡಿದ್ರೆ ರಾಷ್ಟ್ರ ಒಂದು ಆತಂಕಕ್ಕೆ ಒಳಗಾಗತ್ತೆ ಅನ್ನುವ ಸತ್ಯದೊಂದಿಗೆ ಆ ಸತ್ಯ ಶೋಧನೆಯತ್ತ ನಾವೆಲ್ಲರೂ ಕೈ ಜೋಡಿಸೋಣ.
ವೆದರ್ ಈ ಪಿಕ್ಚರ್ ಇಲ್ಲತ್ರ ಈ ವಿಡಿಯೋ ಯಾವ ಸಂದರ್ಭದಲ್ಲಿ ಯಾವಾಗ ಆ್ಯಕ್ಚುಲಿ ಕ್ರಿಯೇಟ್ ಆಯಿತು, ಹೇಗೆ ಡಿಸ್ಟಾರ್ಟ್ ಆಗಿದೆ ಅಂದರೆ ಅದು ವೆರಿಫೈ ಮಾಡೋಕ್ಕೆ ಟೂಲ್ಸ್ ಇದೆ. Every journalist can learn those tools.
Fake news ಅನ್ನೋದು ಬರೀ ನನಗೆ ಅನಿಸೋದು ಒಂದು ಡೆವಲಪ್ಮೆಂಟ್ ಪ್ರೊಫೆಷ್ನಲ್ ಆಗಿ ನನಗನ್ಸೋದು ಇದನ್ನು ಪಾಲಿಟಿಕ್ಸ್ಗೆ ಮತ್ತು ರಾಜಕೀಯಕ್ಕೆ ಮಾತ್ರ ಲಿಮಿಟ್ ಮಾಡಿದ್ದಾರೆ ಅನಿಸುತ್ತೆ. ಆದರೆ ಈ FAKE NEWS ಅನ್ನೋದು ಅಥವಾ ಇದು MISINFORMATION ಆರ್ ಫೇಕ್ ಇನ್ಫಾರ್ಮೇಷನ್ ಅನ್ನೋದು ಪ್ರತಿಯೊಂದು ಫೀಲ್ಡಲ್ಲೂ ಇದೆ.
ಸೊ ಇವತ್ತಿನ ಕಾರ್ಯಕ್ರಮ ಬಂದು ಸುಳ್ಳು ಸುದ್ದಿ ಮತ್ತು ಅದರ ಪರಿಣಾಮ ಸಮಾಜದ ನ್ಯಾಯದ ಮೇಲೆ. ಸೊ ಅದರಲ್ಲಿ ತುಂಬ ಚೆನ್ನಾಗಿ ಭಾಷಣ ಮಾಡಿದ್ದಾರೆ. ಸೊ ನಮಗೆ ಅದರಿಂದ MISINFORMATION ಹೇಗೆ ಹರಡುತ್ತೆ ಅನ್ನೋದನ್ನ ಬಗ್ಗೆ ತಿಳಿಸ್ಕೊಟ್ಟಿದ್ದಾರೆ.
ನಮಗೆ ಸುದ್ದಿಗಿಂತ ಸುಳ್ಳು ಯಾವುದು ಅನ್ನೋದೇ ಜಾಸ್ತಿ ಸಿಗ್ತಾ ಇದೆ. ನಾವು ಅಂದ್ಕೊಂಡಿರ್ತೀವಿ ಸುಳ್ಳು ಸುದ್ದಿ ಒಂದೇ ನಮಗೆ ಇರೋದು ಅಂತ, ಆದರೆ ಇಲ್ಲಿಗೆ ಬಂದಮೇಲೆ ಗೊತ್ತಾಯ್ತು ಸುಳ್ಳು ಸುದ್ದಿ ಅಂದ್ರೆ what is fake news, what is misinformation, what is disinformation, ಇಷ್ಟೆಲ್ಲ ನಮಗೆ ಜ್ಞಾನ ಸಿಕ್ತು ಇಲ್ಲಿ ಬಂದು.
Bureau report, Samyukta Karnataka digital media, Bengaluru.